ವರ್ಷ ಕೂಡ್ತೀರಿ, ಅದಕ್ಕೆ ಹೇಳಲಾಗೇವಿ. ಹೆಂಗೆ ಕೊಡ್ಬೇಕಂದ್ರೆ ಅಂಗನವಾಡಿಯಾಗ ಹುಡುಗರು ಕೊಡ್ತಾವಲ್ಲ ಸಾಲ, ಹಂಗೆ ಕೊಡ್ರಿ. ಈ ಕಡೆ ನೋಡಿದ್ರೆ ಲೈನ್ ಕಂಡಿರ್ಬೇಕು, ಹಿಂಗೆ ನೋಡ್ರು ಲೈನ್ ಕಂಡಿರ್ಬೇಕು. ಹಂಗೆ ತಾವೆಲ್ಲ ಕುತ್ಕೊಳ್ತೀರಿ ಅಂತ ಭಾವಿಸ್ಕೊಂಡೇನಿ. ಸ್ವಲ್ಪ ಯಾಕಂದ್ರೆ ಒಬ್ಬರು ತೊಡಿ ಮ್ಯಾಗ ಒಬ್ಬರು ಕೂಡಬೇಡ್ರಿ, ಆರಾಮ್ ಜಾಗ ಅದ ಬೇಕಾದಷ್ಟು. ಇನ್ನೂ ಸಹಿತ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ.
ಮಂಗಲ ಬಳೆಗಳು ಅಂಗಡಿಯರಿಗೆ ಕರದಲ್ಲಿ ಬಂಗಾರ. ಋತುಮತಿಯಾಗಲಿ ಮದುವೆಯಾಗಲಿ ಬಸುರೆಯಾಗಿರಲಿ, ಋತುಮತಿಯಾಗಲಿ ಮದುವೆಯಾದಾಗ ಪರಪುರುಷ ನೋಡತಾನ ಭಯದಾಗ, ತಡುವಲಾಕ ಹೆದರ ತಾನ ಮನದಾಗ. ಹೆಣ್ಣಾಗಿ ಹುಟ್ಟಿದಿ ಮನಿಯಾಗ, ಗರತಿಯಾಗಿ ಬಾಳು ಗಂಡನೋದಾಗ. ಹೆಣ್ಣಾಗಿ ಹುಟ್ಟಿದಿ ಮನಿಯಾಗ. ಮಂಗಲ ಬಳೆಗಳು ಮಂಗಲ ಬಳೆಗಳು ಅಂಗಡಿಯರಿಗೆ ಕರದಲ್ಲಿ ಬಂಗಾರ.
ಕೊಡು ಅವ್ರಿಗೆ. ಕುಂಕುಮ ಹಚ್ಚ್ರಿ, ದಂಡಿ ಕಟ್ರಿ, ಗವಾಯಿಗಳು ಇನ್ನೊಂದು ಹಾಡ್ತೀವಿ.
ಬಿಳಿಯ ಬಣ್ಣದ ಬಳೆಗಳ ಧರಿಸಲು ಶಾರದ ನೀನಂತ, ಬಿಳಿಯ ಬಣ್ಣದ ಬಳೆಗಳ ಧರಿಸಲು ಶಾರದ ನೀನಂತ, ತಂಗಿ ಶಾರದ ನೀನಂತ. ಹೊಳೆಯುವ ಕೆಂಪು ಬಳೆಗಳು ಧರಿಸಲು ಲಕ್ಷ್ಮಿಯು ನೀನಂತ, ಹೊಳೆಯುವ ಕೆಂಪು.
ಆರತಿ ಮಾಡಿ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪದೇ ಶಿವ ಹರ ಹರ ಮಹಾದೇವ.
ಶಿವ ಹರ ಹರ ಮಹಾದೇವ ಮಾತಾ ಕಿ ಜೈ, ಮಾತಾ ಕಿ ಜೈ.
ಅಂಬಾ ಭವಾನಿ ಮಾತಾ ಕೆ ತುಳಜಾ ಭವಾನಿ ಮಾತಾ ಕೆ. ಅಮ್ಮ ಆರತಿ ಅವರು ಅಪ್ಪ ಅವರು ಆಶೀರ್ವಾದ ಮಾಡಿರೋ ತಗೋರಿ ಆರತಿ.
ಚಿಕ್ಕಿಯ ಬಳೆಗಳು ಲಕಲಕ ಹೊಳೆಯಲು ಇಂದ್ರನ ಸತಿಯಂತೆ, ಚಿಕ್ಕಿಯ ಬಳೆಗಳು ಲಕಲಕ ಹೊಳೆಯಲು ಇಂದ್ರನ ಸತಿಯಂತೆ, ತಂಗಿ ಇಂದ್ರನ ಸತಿಯಂತೆ. ಹೊರ ಚಿಕ್ಕ ಮಣ್ಣು ರೇಷನ ಸತಿಗೆ ಬಳೆಗಳು. ಸಿದ್ಧಲಿಂಗೇಶ್ವರ ಮಹಾರಾಜ ಕಿ ಜೈ, ಮಹಂತ ಮಡಿವಾಳೇಶ್ವರ ಮಹಾರಾಜ ಕಿ ಜೈ. ಸಾಂಬದೇ ನಮ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ.
ತಾಯಂದಿರು ಆ ಕಡೆ ಇದ್ದವರು ಹೋಗಿ ಶಾಂತ ರೀತಿಯಿಂದ ತಾಯಂದಿರು ಪ್ರಸಾದ ಮಾಡಬೇಕು. ಆಮೇಲೆ ಪ್ರಸಾದ
ಮಂಗಲ ಬಳೆಗಳು ಮಂಗಲ ಬಳೆಗಳು ಅಂಗ ನೀರಿಗೆ ಕರದಲ್ಲಿ ಬಂಗಾರ, ತಂಗಿ ಕರದಲ್ಲಿ ಬಂಗಾರ. ಮುಂಗಡಿಯಲ್ಲಿ ಗೌರಿ ವಾಸ ಕಂಕಣ ಶೃಂಗಾರ, ತಂಗಿ ಕಂಕಣ ಶೃಂಗಾರ. ಮಂಗಲ ಬಳೆಗಳು ಅಂಗನೀರಿಗೆ ಕರದಲ್ಲಿ ಬಂಗಾರ, ಕರದಲ್ಲಿ ಬಂಗಾರ, ತಂಗಿ ಕರದಲ್ಲಿ ಬಂಗಾರ. ಕ್ಷಣ ಹಣೆಯಲ್ಲಿ ಕುಂಕುಮ ಹೆಣ್ಣಿಗದುವೆ ಭೂಷಣ. ಬಂಗಾರ ಏತಕ್ಕೆ ಬೇಕು ಮಾಂಗಲ್ಯ.
ಅಂತ ನಾನು ಭಾವಿಸ್ಕೊಳ್ತೇನೆ. ಹಾಗಾಗಿ ಆ ಪ್ರೀತಿ ಅನ್ನುವಂಥ ನಿಷ್ಕಲ್ಮಶವಾದ ದೇಹವನ್ನ ನಾವ್ ಯಾವತ್ತಿಗೂ ಕಾಮದ ಕಣ್ಣಿನಿಂದ ನೋಡಿದ್ವಿ ಅಂದ್ರೆ ಆ ಹೆಣ್ಣಿನ ಶಾಪ ತಟ್ಟೇ ತಟ್ಟುತ್ತದೆ ಅನ್ನುವಂಥ ಮಾತುಗಳನ್ನ ನಾ ಯಾವತ್ತಿಗೂ ಮರಿಬಾರ್ದು ಅನ್ನುವಂಥ ಮಾತುಗಳನ್ನ ಈ ಒಂದು ಸಂದರ್ಭದೊಳಗೆ ತಿಳಿಸಿ, ನಿಮ್ಮೆಲ್ಲರ ಹರಕೆ, ನಿಮ್ಮೆಲ್ಲರ ಹಾರೈಕೆ, ನಿಮ್ಮೆಲ್ಲರ ಶುಭ ಆಶೀರ್ವಾದ ಹೀಗಿರ್ಬೇಕಲ್ಲ. ನಮ್ಮ ಗ್ರಾಮದೊಳಗ ಯಾವತ್ತಿಗೂ ನಮ್ಮ ಗ್ರಾಮದೊಳಗ ಯಾವತ್ತಿಗೂ ಈ ಕೆಟ್ಟ ಅಭ್ಯಾಸಗಳು, ಕೆಟ್ಟ ದುಷ್ಟ ಅವ್ಯಾ
ಎಲ್ಲರ ಅಪೇಕ್ಷೆ ಮೇರೆಗೆ ಇನ್ನೊಮ್ಮೆ ಹಣಿಯಲ್ಲಿ ಕುಂಕುಮ ಗವಾಯಿಗಳ ಸಂಗೀತ ಹಂಗದ ಡಾಕ್ಟರ್ ವೀರಭದ್ರ ಗವಾಯಿಗಳು ಇನ್ನೊಂದು ಗೀತೆಯನ್ನು ಹಾಡ್ತಾರೆ, ನಾವೆಲ್ಲರೂ ಆಲಿಸೋಣ. ಜೀವನದಾಗ ಚಂದ ನಕ್ಕೋತ ಎಲ್ಲರಿಗೂ ಒಳ್ಳೇದು ಮಾಡ್ಕೋತ ಒಳ್ಳೇದು ಬಯಸ್ಕೋತ ಹೋಗೋದೇ ಜೀವನ. ಗವಾಯಿಗಳು ಮುಂದಿನ ಕಾರ್ಯಕ್ರಮ ಪ್ರಾರಂಭಿಸಬೇಕು.
ತವರೂರ ತಾವರೆ ಹೆಣ್ಣು, ಪತಿ ಮನೆಯ ಬೆಳಗುವ ಕಣ್ಣು, ಜಾರಿದರೆ ಬಾಳು ಮಣ್ಣು ಉಳಿನಿ ಚಿರತನ. ಹಣೆಯಲ್ಲಿ ಕುಂಕುಮ ಹೆಣ್ಣಿಗದುವೆ ಭೂಷಣ, ಹಣೆಯಲ್ಲಿ ಕುಂಕುಮ ಹೆಣ್ಣಿಗದುವೆ ಭೂಷಣ. ತಿಳಿಯದ ಹೆಣ್ಣಿನ ಹಾಳಾಯ್ತು ಜೀ. ಮೂರನೆಯ ಮುತ್ತು ನಿನ್ನ ಕೊರಳಾಗ, ಮೂರನೆಯ ಮುತ್ತು ನಿನ್ನ ಕೊರಳಾಗ, ಅತ್ತಿ ಮನೆಯ ಕಷ್ಟ ನಿನಗ ಬಂದಾಗ.
ಮೂರನೆಯ ಮುತ್ತು ನಿನ್ನ ಕೊರಳಾಗ, ಅತ್ತಿ ಮನೆಯ ಕಷ್ಟ ನಿನಗ ಬಂದಾಗ, ಹುಟ್ಟಿ ಬರೋ ತನಕ
ನಾನು ನಿನ್ನೆ ದಿವಸ ಹೇಳಿದ ಹಾಗೆ ತಿಕ್ಲಿ ಸೌಭಾಗ್ಯವತಿ ಹೋಗಿ ಕುಂಕುಮ ಸೌಭಾಗ್ಯವತಿ ಒಂದು ಅರವತ್ತು ಪರ್ಸೆಂಟ್ ಆಗಿದೆ, ನೂರು ಪರ್ಸೆಂಟ್ ಆಗಿಲ್ಲ. ಹಾಗಾಗಿ ಆ ಇನ್ನೂ ನಲ್ವತ್ತು ಪರ್ಸೆಂಟ್ ಅನ್ನು ಹೋಗಿ ಸಂಪೂರ್ಣವಾಗಿ ಕುಂಕುಮ ಸೌಭಾಗ್ಯವತಿ ಕಾಂಕ್ಷಿಣಿನೇ ಆಗಿನೇ ನೀವೆಲ್ಲರನ್ನ ಹರಿಸ್ರಿ ಹಾರೈಸ್ರಿ ಅನ್ನುವಂಥ ಮಾತನ್ನ ಈ ಒಂದು ಸಂದರ್ಭದೊಳಗೆ ತಿಳಿಸಿ, ಮುತ್ತೈದೆಯರಾಗಿರುವಂತಹ ತಾವುಗಳು ಮುತ್ತು ಐದುಗಳನ್ನ ಜತನವಾಗಿ ಕಾಪಾಡಿಕೊಂಡು ಆ ಮುತ್ತು ಐದುಗಳೇ ನಿಮ್ಮನ್ನ ಕಾಪಾಡುವಂತ ಭದ್ರಕೋಟೆ ಅನ್ನುವಂಥದ್ದನ್ನ ನಾವು ಯಾವತ್ತಿಗೂ ನೆನಪಲ್ಲಿಟ್ಕೊಳ್ಳೋಣ. ಅಂಥ ಸಂಸ್ಕೃತಿಯನ್ನ ನಾವು ಮರೆತೀವಿ ಅಂದ್ರೆ ಮುಂದಿನ ಪೀಳಿಗೆ ನಿಮ್ಮನ್ನ ಒದ್ದು ಹೊರಗೆ ಹಾಕ್ತಾವ ನೆನಪು. ಸಂಸ್ಕೃತಿಯನ್ನ ನಾವು ಈಗಲೇ ಮರೆತೀವಿ ಅಂದ್ರೆ ನಿಮ್ಮ ಮಕ್ಕಳೇ ಒದ್ದು ಹೊರಗೆ ಹಾಕಿ ಬಿಡ್ತಾರೆ. ಹಾಗಾಗಿ ನಾವೆಲ್ಲ ಕಲಿಬೇಕಾಗಿರುವಂತಹದ್ದು ಏನು ಅಂತಂದ್ರೆ, ತಂದೆ ತಂದೆ ನಾವೆಲ್ಲ ಆ ಜೋರವಾಗಿ ಮಾತಾಡ್ತಾ.
ನಾಲ್ಕನೆಯ ಮುತ್ತು ಹಸಿರು ಬಳಿಯಾಗ, ಹಸಿರು ಬಳಿಯ ತೊಡಸತಾರ ಕೈಯಾಗ. ನಾಲ್ಕನೆಯ ಮುತ್ತು ಹಸಿರು ಬಳಿಯಾಗ, ಹಸಿರು ಬಳಿಯ ತೊಡಸತಾರ ಕೈಯಾಗ. ಸದಾ ಹಸಿರು ಇರಲಿ ನಿನ್ನ ಬದುಕಿನಾಗ, ಸದಾ ಹಸಿರು ಇರಲಿ ನಿನ್ನ ಬದುಕಿನಾಗ. ಹಸಿರು ಬಳಿಯ ತೊಡಸತಾರ ಕೈಯಾಗ, ಹಸಿರು ಬಳಿಯ ತೊಡಸತಾರ ಮಗುಯಾಗ. ಹೆಣ್ಣಾಗಿ ಹುಟ್ಟಿದಿ ಮನಿಯಾಗ, ಗರತಿಯಾಗಿ ಬಾಳು ಗಂಡನೂರಾಗ. ಐದನೆಯ ಮುತ್ತು ಬೆಳ್ಳಿ ಸುತ್ತಿನ್ಯಾಗ, ಕಾಲು ಜಾರದಂಗ ನಿನಗ ಹಾಕರೀಗ. ಐದನೆಯ ಮುತ್ತು ಬೆಳ್ಳಿ ಸುತ್ತಿನ್ಯಾಗ, ಕಾಲು ಜಾರದಂಗ ನಿನಗ ಹಾಕರಾಗ. ಗಂಡ ಎಂಬ ಜೋಡು ಹಕ್ಕಿ ನಿನಗೀಗ, ಗಂಡ ಎಂಬ ಜೋಡು ಹಕ್ಕಿ ನಿನಗೀಗ. ಬೇಡಿ ಹಾಕತಾರ ತಂಗಿ ಬೆರಳಾಗ, ಕಾಲುಂಗುರ ತಾರ ತಂಗಿ ಬೆರಳಾಗ. ಹೆಣ್ಣಾಗಿ ಹುಟ್ಟಿದಿ ಮನಿಯಾಗ, ಗರತಿಯಾಗಿ ಬಾಳು ಗಂಡನೂರಾಗ.
ಹೇಳಿದಂತ ಮಾತು ಮರೆಯ ಬ್ಯಾಡೀಗ, ತಾಯಿ ತವರ ಮನೆಯ ಸಿರಿಯ ನೀನಾಗ. ಹೇಳಿದಂತ ಮಾತು ಮರೆಯ ಬ್ಯಾಡೀಗ, ತಾಯಿ ತವರ ಮನೆಯ ಸಿರಿಯು ನೀನಾಗ. ಹೆಣ್ಣು ಎತ್ತು ಕೊಡು ನಿನ್ನ ತವರೀಗ, ಹೆಣ್ಣು ಎತ್ತು ಕೊಡು ನಿನ್ನ ತವರೀಗ. ವಂಶ ಬೆಳೆಯ ತೈತಿ ಕಳ್ಳು ಬೆಳ್ಯಾಗ, ವಂಶ ಬೆಳೆಯ ತೈತಿ ಕಳ್ಳು ಬೆಳ್ಯಾಗ. ಹೆಣ್ಣಾಗಿ ಹುಟ್ಟಿದಿ ಮನೆಯ.
ನಂದಾದೀಪ ರೀತಿ ಒಳಗ ದೀಪದ ಆಕಾರದೊಳಗ ದೇವಿ ಇರ್ಲಿ ಅಂತ ತಿಳ್ಕೊಂಡು ಆರತಿ ಮಾಡ್ತಾ ಇದ್ದಾರೆ. ಹಿಂದೆ ಕೂತವ್ರು ಮಗ ಎಲ್ಲರೂ ಕೈ ಮುಗಿರು, ಒಂದು ಸರಿ ಸಾಕಷ್ಟೇ. ಅಮ್ಮ ಆರತಿ ಮಾಡ್ರಮ್ಮ, ಆರತಿ ಮಾಡ್ರಿ. ಜೈ ಮಂಗಲಂ ಜಯ ನಮಃ ಪಾರ್ವತಿ ಪದೇ ಶಿವ ಹರ ಹರ ಮಹಾದೇವ. ಅಂಬಾ ಭವಾನಿ ಮಾತಾ ಕಿ ಜೈ, ತುಳಜಾ ಭವಾನಿ ಮಾತಾ ಕಿ ಜೈ. ಒಂದು ಮಾತು ಹೇಳ್ತೀನಿ, ಉಡಿ ತುಂಬಿಕೊಂಡು ಹೋಗಿ ಖುಷಿ ಆಗ್ಯದಲ್ರಿ? ಹಾ, ಇವತ್ತ ತಾಯಿ ತೃಪ್ತಳಾದಳಂದ್ರ ಜಗತ್ತೇ ತೃಪ್ತವಾಗಿರ್ತದ ಅನ್ನುವಂಥದ್ದನ್ನು ನೀವು ಯಾವತ್ತೂ ಮರಿಬಾರ್ದು. ನೀವು ಉಡಿ ತುಂಬಿಕೊಂಡವ್ರು ಇಷ್ಟೇ ಸಂಕಲ್ಪ ಮಾಡಬೇಕು, ನಮಗೂ ಒಳ್ಳೆಯದಾಗಲಿ, ನಮ್ಮ ಊರಿಗೂ ಒಳ್ಳೆಯದಾಗಲಿ, ಮಳೆ ಬೆಳೆ ಚಲೋ ಬರಲಿ, ಬೆಳೆದ ಬೆಲೆಗೆ ಆ ಬೆಳೆದಿರ್ತಕ್ಕಂಥ ಬೆಳೆಗೆ ಸುಂದರವಾಗಿ ಬೆಲೆಯನ್ನು ಬರುವಂಗ ಆ ತಾಯಿ ಕರುಣಿಸಲಿ ಅಂತ ತಿಳ್ಕೊಂಡು ನೀವೆಲ್ಲರೂ ನಿಮಗೆ ತೃಪ್ತ ಆಗ್ಯದ ಅಂತ ತಿಳ್ಕೊಂಡು ನಮ್ಮ ಆಮೇಲೆ ಕಮಿಟಿಯ ಅಧ್ಯಕ್ಷರು ಕಾರ್ಯಕರ್ತರು ಅಪ್ಪಾಜಿಯವರನ್ನ ಚಿತ್ರ ಸಂಭವ ಬರ್ಮಾಡ್ಕೊಂಡು ನಾಳೆಗೆ ಇಡೀ ನಾನೇ ತೋ ಮೈಕ ತೋ ಹೇಳ್ತೀನಿ, ಬಾ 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 ಬಾ. ಒಂದು ಒಂದೊಂದು ವಿನಂತಿ ಮಾಲು, ದಯವಿಟ್ಟು ಎಲ್ಲಾ ಭಕ್ತಾದಿಗಳು ವೀಕ್ಷಣೆ ಮಾಡಬೇಕು. ಮೂರನೇ ತಾರೀಕ ನಮ್ಮೂರಿನ ಮಗ ಎಂದೇ ಪ್ರಖ್ಯಾತಿಯನ್ನು ಪಡೆದಿರತಕ್ಕಂಥ ಪರಮ ತುಲಾಭಾರ ಕಾರ್ಯಕ್ರಮ ಮೂರನೇ ತಾರೀಕ ಪರಮ ಪೂಜ್ಯ ಗುರುವರ್ಯರ ತುಲಾಭಾರ ಕಾರ್ಯಕ್ರಮ ಇರೋದ್ರಿಂದ ನಾಳೆ ನಾಡದ ಅಚ್ಚಿ ನಾಡದ ಇದೇ ರೀತಿಯಾಗಿ ಹೆಚ್ಚಿನ ರೀತಿ ಒಳಗ ಎಲ್ಲಾ ತಾಯಿ ಬಳಗ, ಭಕ್ತ ಬಳಗ, ಯುವಕ ಬಳಗ ಎಲ್ಲರೂ ಬರಬೇಕು. ಮಗು ನೀರು ಬೇಡ ಬಂದದ್ದು
ಇವತ್ತಿನ ದಾಸೋಹ ಸೇವೆಯನ್ನ ಹೊಳ್ಳಪ್ಪಗೌಡ ಬಿರಾದರ್ ಮತ್ತು ದತ್ತಣ್ಣ ಮಾಸ್ತರ್ ಕೋಣ್ ಸಿರ್ಸ್ಗಿ ಇವತ್ತಿನ ಪೂಜಾ ಕಾರ್ಯಕ್ರಮ, ದೇವಿಗೆ ಉಡಿ ತುಂಬುವ ಕಾರ್ಯಕ್ರಮ ಮತ್ತು ದಾಸೋಹ ಸೇವೆಯನ್ನ ಹಮ್ಮಿಕೊಂಡಿರ್ತಾರೆ. ಅದೇ ರೀತಿ ಈ ದಾಸೋಹಕ್ಕೆ ಅಲ್ಪ ಸೇವೆಯನ್ನ ಸಲ್ಲಿಸಿದಂತಹ ಸದ್ಭಕ್ತ ಬಂಧುಗಳು ಈ ಕೆಳಗಿನಂತಿದ್ದಾರೆ. ಗುಡ್ಡ ಸಾಹೇಬ್ ಎಲಿಗಾರ್ ಹನ್ನೊಂದು ಡಜನ್ ಬಾಳೆಹಣ್ಣು ಮತ್ತು ಎರಡು ನೂರು ವೀಳ್ಯದೆಲೆಯನ್ನ ಸದ್ಭಕ್ತ ಮುತ್ತೈದೆ ಮುತ್ತೈದೆ ಸುಮಂಗಲಿಯರಿಗೆ ಉಡಿ ತುಂಬುವ ಸಲುವಾಗಿ ಕೊಟ್ಟಿರ್ತಾರೆ. ಅದೇ ರೀತಿ ಬಾಗಣ್ಣ ನರ್ಸಿಂಗ್ ವಾಗ್ಮಾರೆ ಐದು ಕೆಜಿ ರವಾ ಮತ್ತು ಐದು ಕೆಜಿ ಸಕ್ಕರೆಯನ್ನು ಕೊಟ್ಟಿರ್ತಾರೆ. ಶೇಖವ್ವ ತಿಳುಗುಳು ಐದು ಕೆಜಿ ಬೆಲ್ಲ ಮತ್ತು ಐದು ಕೆಜಿ ರವಾವನ್ನು ಕೊಟ್ಟಿರ್ತಾರೆ. ಅದೇ ರೀತಿ ಅಂಬರೀಶ್ ಧರ್ಮಣ್ಣ ಜವಳಿಗೆ ಐ ಒಂದು ಕೆಜಿ ಡೈಮಂಡ್ ಕಲ್ಸಕ್ಕರೆಯನ್ನು ಕೊಟ್ಟಿರ್ತಾರೆ. ಅದೇ ರೀತಿ ನೀಲಕಂಠ ಸಾವು ಡಂಬಳ ಐದು ಕೆಜಿ ರವಾ ಮತ್ತು ಐದು ಕೆಜಿ ಸಕ್ಕರೆಯನ್ನು ಕೊಟ್ಟಿರ್ತಾರೆ. ಅದೇ ರೀತಿ ಮಲ್ಲಪ್ಪ ಹೆಗ್ಗಡದೊಡ್ಡಿ ಇಪ್ಪತ್ತು ಕೆಜಿ ಅಕ್ಕಿಯನ್ನು ಕೊಟ್ಟಿರ್ತಾರೆ. ಅದೇ ರೀತಿ ತಿಪ್ಪ ಮಹಾನಿಯರಿಗೆ ಜಗನ್ಮಾತೆ ಜಗಜ್ಜನನಿ ಅಂಬಾಭವಾನಿ ದೇವಿಯು ಅಷ್ಟೈಶ್ವರ್ಯ ಸಿರಿ ಸಂಪತ್ತನ್ನು ಕೊಟ್ಟು ಯಾವತ್ತೂ ಕಾಪಾಡ್ತಿರ್ಲೆಂದು ಪ್ರಾರ್ಥನೆ. ಅದೇ ರೀತಿ ಇವತ್ತಿನ ದಿನ ರೊಟ್ಟಿಯ ಸೇವೆಯನ್ನ ಸಲ್ಲಿಸಿದಂತಹ ಸದ್ಭಕ್ತ ತಾಯಂದಿರು ಈ ಕೆಳಗಿನಂತಿದ್ದಾರೆ. ಶೋಭಾ ಸಂತೋಷ್ ಮುಳ್ಳುಳ್ಳಿ ಮೂವತ್ತೈದು ರೊಟ್ಟಿ, ಮಲ್ಲಮ್ಮ ದಿಡ್ಡಿಮನಿ ಮೂವತ್ತೊಂದು ರೊಟ್ಟಿ, ಗಂಗಾಬಾಯಿ ಮುದುಕಣ್ಣ ಮೂವತ್ತೈದು ರೊಟ್ಟಿ, ಲಕ್ಷ್ಮೀಬಾಯಿ ಲಕ್ಷ್ಮೀ ಅಂಬರೀಶ್ ಜವಳಿಗೆ ಇಪ್ಪತ್ತೊಂದು ರೊಟ್ಟಿ, ಮಹಾದೇವಿ ಬಸವರಾಜ್ ಉಕ್ಕುಲಿ ಇಪ್ಪತ್ತೈದು ರೊಟ್ಟಿ, ದೇವಕಿ ಮಡಿವಾಳಪ್ಪ ಡೋಣಿ ಇಪ್ಪತ್ತೈದು ರೊಟ್ಟಿ, ಗಿರಿಜಮ್ಮ ಬಸವರಾಜ್ ಡೋಣಿ ಇಪ್ಪತ್ತೆರಡು ರೊಟ್ಟಿ, ಕಸ್ತೂರ್ಬಾಯಿ ಮಡಿವಾಳಪ್ಪ ದೊಡ್ಡಮನಿ ಮೂವತ್ತೊಂದು ರೊಟ್ಟಿ, ಅಕ್ಷತಾ ನಿಂಗಪ್ಪ ಹೊಸಮನಿ ಮೂವತ್ತೊಂದು ರೊಟ್ಟಿ. ಈ ಎಲ್ಲ ಮಹನೀಯರಿಗೆ ಸದ್ಭಕ್ತ ತಾಯಂದಿರಿಗೆ ಆ ದೇವಿ ಅಷ್ಟೈಶ್ವರ್ಯ ಶ್ರೀ ಸಂಪತ್ತನ್ನು ಕೊಟ್ಟು ಯಾವತ್ತೂ ಕಾಪಾಡುತ್ತಿರಲೆಂದು ಈ ಮೂಲಕ ಪ್ರಾರ್ಥನೆ ಬಂಧುಗಳೇ. ಸಾಲಿನಲ್ಲಿ ನಿಂತಂತ ಸದ್ಭಕ್ತರಿಗೆ ಕೊಟ್ಟು ಅವರು ಕೂಡ ಆದಷ್ಟು ಬೇಗನೆ ಪ್ರಸಾದವನ್ನು ಸ್ವೀಕರಿಸಲು ಸಹಕಾರಿಯಾಗಬೇಕಾಗಿ ಈ ಮೂಲಕ ವಿನಂತಿ ಬಂಧುಗಳೇ. ಕಮಿಟಿಯವರ ಹತ್ತಿರ ಅಂದ್ರೆ ದೇವಸ್ಥಾನದ ಬಗಬ ಬಲಭಾಗದಲ್ಲಿ ಕುಳಿತುಕೊಂಡಿರ್ತಕ್ಕಂಥ ಕಮಿಟಿಯ ಹಿರಿಯ ಸದಸ್ಯರ ಹತ್ರ ಇರ್ತದೆ. ಐದು ಡಜನ್ ಬಾಳೆಹಣ್ಣು ಕೊಟ್ಟಿರ್ತಾರೆ. ಅದೇ ರೀತಿ ರೇವಣ ಸಿದ್ದಯ್ಯ ಪುರಾಣಿಕ ಮಠ ಅವರು ಕೂಡ ಐದು ಡಜನ್ ಬಾಳೆಹಣ್ಣು ಕೊಟ್ಟಿರ್ತಾರೆ. ಈ ಎಲ್ಲ ಎರಡು ಕುಟುಂಬದ ಎಲ್ಲ ಸದಸ್ಯರಿಗೂ ಕೂಡ ಅಷ್ಟೈಶ್ವರ್ಯ ಶ್ರೀ ಸಂಪತ್ತನ್ನು ಕೊಟ್ಟು ಜಗನ್ಮಾತೆ ಜಗಜ್ಜನನಿ ಅಂಬಾಭವಾನಿ ದೇವಿ ಯಾವತ್ತು ಕಾಪಾಡುತ್ತಿರಲಿ ಈ ಮೂಲಕ ವಿನಂತಿ ಬಂಧುಗಳು. ಮೂರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಯಡ್ರಾಮಿ ವಿರಕ್ತಮಠದ ಪರಮ ಪೂಜ್ಯರು ಶ್ರೀಮನ್ ನಿರಂಜನ ಪರಮ ಸ್ವರೂಪಿ.
ರಾಣಿ ಚೆನ್ನಮ್ಮ ಅನ್ನುವಂಥದ್ದು ಒಂದು ಹೆಣ್ಣು ಅನ್ನುವಂಥದ್ದನ್ನ ತಾವ್ಯಾರು ಮರಿಬಾರ್ದು. ನಾವೆಲ್ಲ ಇನ್ನು ಮಲ್ಕೊಂಡಿದ್ವಿ ಅವ ಸ್ವಾತಂತ್ರ್ಯ ಸಂಗ್ರಾಮದೊಳಗ ನಾವೆಲ್ಲ ಮಲ್ಕೊಂಡವ್ರು ಗಂಡಸರಾದವ್ರು. ಮೊಟ್ಟ ಮೊದಲನೇ ಬಾರಿಗೆ ಅವರೆಲ್ಲರೂ ಚಳ್ಳೆ ಹಣ್ಣನ್ನು ತಿನ್ನಿಸಿ ಗಟ್ಟಿಯಾಗಿರುವಂಥವಳು ನಿಮ್ಮ ಕುಲದ ಆ ಹೆಣ್ಣು ಅನ್ನೋದನ್ನ ಯಾರು ಮರಿಬಾರದು ಅನ್ನುವಂಥ ಮಾತುಗಳನ್ನು ತಿಳಿಸಿ, ಹೆಣ್ಣು ಜಗದ ಕಣ್ಣಾಗಲಿ, ಹೆಣ್ಣು ನಾಡಿಗೆ ಹಣ್ಣಾಗಲಿ, ಹೆಣ್ಣು ಈ ಜಗತ್ತನ್ನು ಸಂರಕ್ಷಿಸುವಂತ ಪರಿಪಾಲಕಳಾಗಲಿ ಅನ್ನುವಂತಹ ಭಾವ ಈ ಸಂದರ್ಭದಲ್ಲಿ ತಿಳಿಸಿ ತಮ್ಮೆಲ್ಲರಿಗೂ ಒಳಿತಾಗಲಿ. ತಾವುಗಳೆಲ್ಲ ಹಿಂದುಗಡೆ ಕೂತಿದ್ರಲ್ಲ, ತಾವೆಲ್ಲರೂ ತಾಯಿ ಅಲ್ಲಿ ಹೋಗಿ ಪ್ರಸಾದವನ್ನು ಸ್ವೀಕರಿಸಿ.